ನಮಸ್ಕಾರ ರೈತ ಬಾಂಧವರೇ, ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಮುಂಗಡ ಪತ್ರವನ್ನು ಮಂಡಿಸುವ ದಿನ ಹತ್ರ ಬರ್ತಾ ಇದ್ದಾಗೆ ಎಲ್ಲ ವರ್ಗಗಳ ಜನರಿಗೆ, ಎಲ್ಲ ಕ್ಷೇತ್ರಗಳವರಿಗೆ ಅದರ ಮೇಲೆ ತುಂಬಾನೇ ನಿರೀಕ್ಷೆ ಇರುತ್ತೆ, ತುಂಬಾನೇ ಕುತೂಹಲದಿಂದ ಅವುಗಳನ್ನು ಕಾಯ್ತಾ ಇರ್ತಾರೆ. ಈಗ ಕೇಂದ್ರ ಮುಂಗಡ ಪತ್ರವನ್ನು ಫೆಬ್ರವರಿ 1ನೇ ತಾರೀಕು ಮಂಡಿಸಲಾಯಿತು. ಅದರಲ್ಲಿ ರೈತ ವರ್ಗಕ್ಕೆ, ಕೃಷಿ ವರ್ಗಕ್ಕೆ ಏನೇನು ಅನುಕೂಲಗಳಿದಾವೆ ಅದರ ಬಗ್ಗೆ ಮಾಹಿತಿಯನ್ನು ನೀಡಿ ರೈತರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ICSSRನ ರಾಷ್ಟ್ರೀಯ ಪ್ರಾಧ್ಯಾಪಕರಾಗಿರುವ Dr N Nagaraj ಅವರು. ಅವರಿಗೆ ಕರೆಯನ್ನು ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆಯೋದಕ್ಕೆ ನಮ್ಮ ದೂರವಾಣಿ ಸಂಖ್ಯೆಗಳು 08023542599, ಮತ್ತೊಂದು ಸಂಖ್ಯೆ 08023542699. ಕರೆಯನ್ನು ಮಾಡುವ ರೈತ ಬಾಂಧವರಲ್ಲಿ ಒಂದು ವಿನಂತಿ, ದಯವಿಟ್ಟು ನಿಮ್ಮ ಪ್ರಶ್ನೆ ನೇರವಾಗಿರಲಿ, ಸಂಕ್ಷಿಪ್ತವಾಗಿರಲಿ, ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇರಲಿ, ಕೇಂದ್ರ ಮುಂಗಡ ಪತ್ರದಲ್ಲಿ ರೈತರಿಗೆ ಏನೇನು ಅನುಕೂಲ ಇದೆ ಅದರ ಕುರಿತಾಗಿಯೇ ಇರಲಿ. ನೀವು ಪ್ರಶ್ನೆಯನ್ನು ಕೇಳುವಾಗ ದಯವಿಟ್ಟು ನಿಮ್ಮ ಟಿವಿ ವಾಲ್ಯೂಮನ್ನು ಸಂಪೂರ್ಣ ಮ್ಯೂಟ್ ಮಾಡಿಡಿ, ಸಂಪೂರ್ಣವಾಗಿ ಕಡಿಮೆ ಮಾಡಿಡಿ. ನಮಸ್ಕಾರ ಡಾಕ್ಟರ್ ನಾಗರಾಜ್ ಅವರೇ, ಈ ಕಾರ್ಯಕ್ರಮಕ್ಕೆ ರೈತರ ಪರವಾಗಿ ತಮಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಡಾಕ್ಟರ್ ಮೂರ್ತಿ ಅವರೇ.
ಈಗ ಮೊದಲನೇದಾಗಿ ಕೇಂದ್ರ ಮುಂಗಡ ಪತ್ರ ಮಂಡನೆ ಆಗಿದೆ, ಅದರಲ್ಲಿ ಕೃಷಿ ವರ್ಗಕ್ಕೆ ಏನೇನು ವಿಶೇಷತೆಗಳು, ಏನೇನು ಲಭ್ಯತೆ ಇದೆ, ಅದರ ಮುಖ್ಯಾಂಶಗಳ ಹೇಳ್ಬೋದಾ?
ಹೇಳಿ, ಖಂಡಿತ ತಿಳಿಸ್ಕೊಡೋಣ. ಈ ಒಂದು ಚುನಾವಣೆ ಹತ್ತಿರ ಇರುವಾಗ ಇದೊಂದು ಜನಪ್ರಿಯವಾಗಿ ಎಲ್ಲ ವರ್ಗಗಳಿಗೂ ಒಂದು ಆಶೆ ಆಕಾಂಕ್ಷೆಗಳನ್ನು ಮೀಟ್ ಮಾಡುವಂಥ ಬಡ್ಜೆಟನ್ನು ಘೋಷಣೆ ಮಾಡಿದ್ದಾರೆ. ಇದರಲ್ಲಿ ಕೃಷಿಯಲ್ಲಿ ಅನೇಕ ಸಮಸ್ಯೆಗಳಿದೆ. ಆದ್ರೂ ಕೃಷಿಗೆ ಕೆಲವಾರು ಸುಧಾರಣೆ, ಕೆಲವು ಬಡ್ಜೆಟ್ನಿಂದ ಕೆಲವಾರು ಅಂಶಗಳನ್ನು ಕೊಟ್ಟಿದ್ದಾರೆ.
ಅನುಕೂಲಗಳು.
ಒಂದನೇದಾಗಿ, ಮೊಟ್ಟ ಮೊದಲನೇದಾಗಿ ಹೇಳಬೇಕು ಅಂದರೆ, ನೇರವಾಗಿ ಪ್ರಧಾನಮಂತ್ರಿ ಸನ್ಮಾನ್ ನಿಧಿಯಿಂದ 6,000 ರೂಪಾಯಿ ಸಣ್ಣ ರೈತರಿಗೆ, ಅಂದರೆ ಸಣ್ಣ ರೈತರು ಅಂದರೆ 2 ಹೆಕ್ಟೇರ್ ಅಥವಾ 5 ಎಕರೆ ಕೆಳಗಡೆ ಇರುವ ಎಲ್ಲ ರೈತರಿಗೂ ಈ ಒಂದು ಹಣ ನೇರವಾಗಿ ಅವರ ಖಾತೆಗೆ ಜಮಾ ಆಗುತ್ತೆ. ಇದನ್ನು 3 ಕಂತುಗಳಾಗಿ, ಅಂದರೆ ವರ್ಷದಲ್ಲಿ 3 ಕಂತುಗಳಿಗೆ ಹಾಕ್ತಾರೆ. ಇದು ಹೋದ ವರ್ಷಕ್ಕೆ ಅಂದರೆ ಪೂರ್ವಾನ್ವಯ ಇದನ್ನು ಘೋಷಣೆ ಮಾಡಲಾಗಿದೆ.
ಡಿಸೆಂಬರ್ 1ನೇ ತಾರೀಕಿಂದ.
ಡಿಸೆಂಬರ್ 1ನೇ ತಾರೀಕೆ ಮಾಡಿದ್ದಾರೆ. ಆದ್ದರಿಂದ ಅವರಿಗೆ ಹೋದ ವರ್ಷದ್ದು ಬಾಕಿ 6,000 ಪ್ಲಸ್ ಈ ವರ್ಷ ಕಂತು 2,000, ಒಟ್ಟು 8,000 ರೂಪಾಯಿ
ಇಲ್ಲ, ಈಗ ಮೊದಲೇ ಕಂತು ಮಾತ್ರ 2,000 ಈಗ ಕೊಡಲಾಗುತ್ತೆ,
ಕೊಡಲಾಗುತ್ತೆ.
ಹೌದೌದು ಹೌದು.
ಹೌದು.
ಇದು ಮತ್ತೆ ಎರಡನೇದಾಗಿ ಈ ಒಂದು 7% ಅಲ್ಪಾವಧಿ ಸಾಲದ ಮೇಲೆ ಅಂದರೆ ಕೊಟ್ಟು ಅಪ್ ಟು 3 ಲಕ್ಷವರೆಗೂ ಸಾಲ ತಗೊಂಡ್ರ ಮೇಲೆ, ಕ್ರಾಪ್ ಲೋನ್ ಬೆಳೆ ಸಾಲ ತಗೊಂಡಿದ್ರೆ ಅದನ್ನು ಸಮಯಕ್ಕೆ ಸರಿಯಾಗಿ ಮರುಪಾವತಿ ಮಾಡಿದಾಗ ಅದರಲ್ಲಿ 3% ಅದರಲ್ಲಿ ಅಂದರೆ 3% ಬಡ್ಡಿ ವಿನಾಯಿತಿ ಮಾಡ್ತಾರೆ.
ಹ್ಮ್ ಬೆಳೆ ಸಾಲ ತಗೊಂಡಿದ್ರೆ, ಬಡ್ಡಿ ವಿನಾಯಿತಿ.
ಅದೇ ಪ್ರಕೃತಿ ವಿಕೋಪಕ್ಕೆ ಸೇರಿ ಬೆಳೆ ನಷ್ಟ ಆದಾಗ ಅದನ್ನು ಬೇಕಾದರೆ ಇನ್ನೂ ನವೀಕರಿಸಲಾಗ್ತದೆ, ಅಂದರೆ ರೀಶೆಡ್ಯೂಲಿಂಗ್ the post payment ಅಂತ ಏನು ಹೇಳ್ತೀವಿ ಅದನ್ನು ಹೌದೌದು ಮಾಡಿ ಅದರಲ್ಲಿ 2% ಸಬ್ಸಿಡಿ ಇದೆ ಅದರಲ್ಲಿಯೂ ಸಹ.
ಅಂದ್ರೆ ಅದನ್ನು ಮಧ್ಯಮಾವಧಿ ಸಾಲವಾಗಿ ಪರಿವರ್ತನೆ ಮಾಡ್ತಾರೆ.
ಹಾಗಾಗಿ ಒಟ್ಟು ರೈತನಿಗೆ ಈಗ 7%ನಲ್ಲಿ ಅಂದರೆ ಒಂದು 3% ಸಮಯಕ್ಕೆ ಸರಿಯಾಗಿ ಕೊಟ್ಟರೆ ಹೋಗಿ ಇನ್ನು 4% ಕಟ್ಟಬೇಕಾಗತ್ತೆ. ಇದು ಒಳ್ಳೆಯ, ಅಂದರೆ ಒಂದು ರೈತನಿಗೆ ಅನುಕೂಲವಾಗುವಂಥ ಒಂದು ಬಡ್ಜೆಟ್ನಲ್ಲಿ ಕೊಟ್ಟಿದ್ದಾರೆ, ಇದು ಮೆಚ್ಚಬೇಕಾಗಿರೋದು.
ಈಗೊಂದು ಕರೆ ಇದೆ, ಮಂಡ್ಯದಿಂದ ಸೋಮಶೇಖರ್ ಅವರು ಕರೆ ಮಾಡಿದ್ದಾರೆ.
ಹಾಂ,
ನಮಸ್ಕಾರ ಸೋಮಶೇಖರ್ ಅವರೇ. ಸೋಮಶೇಖರ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಹಾ, ಪ್ರಶ್ನೆ ಕೇಳಿ ಸೋಮಶೇಖರ್.
Okay sir. Sir ಅದೇ ಈ ಬಜೆಟಲ್ಲಿ ಸರ್ ಹಸುಗಳು ಅಭಿವೃದ್ಧಿಗೆ ಏನು ಹೈನುಗಾರಿಕೆಯಲ್ಲಿ ಇದು ಮಾಡಿದ್ದಾರೆ ಸರ್, ಅದ್ರ ಒಂಚೂರು ಜಾಸ್ತಿ ಮಾಹಿತಿ ಕೊಡಿ ಸರ್, ಅದು ಏನು ಕೊಟ್ಟಿದ್ದಾರೆ ಅಂತ.
ಸೋಮಶೇಖರ್ ಅವರೇ, ನಿಮಗೆ
ಹೈನುಗಾರಿಕೆ.
ನಿಮ್ಮ ಪ್ರಶ್ನೆ ಹೈನುಗಾರಿಕೆ ಸಂಬಂಧಪಟ್ಟದಾಗಿದೆ. ಇದರಲ್ಲಿ ಹೈನುಗಾರಿಕೆಗೆ ಅಭಿವೃದ್ಧಿ, ಹೈನುಗಾರಿಕೆ ಅಭಿವೃದ್ಧಿ ಜಾಸ್ತಿ ಮಾಡೋದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವುದಕ್ಕೋಸ್ಕರ ಅದಕ್ಕೆ ಒಂದು ನಿಧಿಯನ್ನು ಮೀಸಲಾಗಿದೆ. ಮತ್ತು ನಮ್ಮ ಸ್ಥಳೀಯ ತಳಿಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಅದಕ್ಕೆ ಒಂದು ಸಂಶೋಧನೆ ಮಾಡಲಿಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೇ ರೀತಿ ಸಪರೇಟಾಗಿ ಅಂದರೆ ಮೀನುಗಾರಿಕೆ,
ಸಂಗೋಪನೆ
ಪಶುಸಂಗೋಪನೆ, ಡೈರಿ ಇಂಥದಕ್ಕೆ ಸಪರೇಟಾಗಿ ಅವರು ಒಂದು ಡಿಪಾರ್ಟ್ಮೆಂಟನ್ನೇ ತೆರೀಲಿಕ್ಕೆ ಈ ಸಾರಿ ಆದ್ಯತೆ ಕೊಟ್ಟಿದ್ದಾರೆ. ಅದರಿಂದ ಪ್ರಯಾರಿಟಿ ಅಂದರೆ ಮುಂದೆ ನಿಮಗೆ ಒಳ್ಳೆ ಇದರಿಂದ ಅನುಕೂಲ ಸಿಗುತ್ತೆ.
ಸುಮಾರು ಇದಕ್ಕೆ 750 ಕೋಟಿ ರೂಪಾಯಿಯಷ್ಟು ಒಂದು ಬಜೆಟ್ನ ಮೀಸಲಾಗಿದ್ದಾರೆ.
ಮೀಸಲಾಗಿಟ್ಟಿದ್ದಾರೆ, 750 ಕೋಟಿ ಮೀಸಲಾಗಿಟ್ಟಿದ್ದಾರೆ. ನೀವು
ಧನ್ಯವಾದಗಳು ಸೋಮಶೇಖರ್ ಅವರೇ. ಡಾಕ್ಟರ್ ನಾಗರಾಜ್ ಅವರೇ, ನೀವು ಅದೇ 2% 2% ಬಡ್ಡಿ ವಿನಾಯಿತಿ, ಅನಂತರ ಸಮಯಕ್ಕೆ ಸರಿಯಾಗಿ ಮರುಪಾವತಿ ಮಾಡಿದ್ರೆ 3% ಬಡ್ಡಿ ವಿನಾಯಿತಿ ಬಗ್ಗೆ ಹೇಳ್ತಾ ಇದ್ರಿ.
ಫಸ್ಟು 3 ಹೌದು, ಹಾಂ,
ಅದನ್ನ ಪ್ರಕೃತಿ ವಿಕೋಪದಿಂದ ನಷ್ಟವನ್ನು ಅನುಭವಿಸ್ತಾ ಇರೋ ರೈತರಿಗೆ ಅದ್ರ ಬಗ್ಗೆ ಹೇಳ್ತಾ ಇದ್ರಿ.
ಅನುಭವಿಸಿದಾಗ ಹೌದು, ಹಾಂ ಹೌದು,
ಈಗ ಸಾಲವನ್ನ ಅವರು ಪರಿವರ್ತನೆ ಮಾಡಿಬಿಟ್ಟು ಮಧ್ಯಮಾವಧಿ ಸಾಲ ಮಾಡ್ತಾರೆ.
ಪರಿವರ್ತನೆ ಮಾಡಿದಾಗ ಅದು 2% ಮನ್ನಾ, ಬಡ್ಡಿ ಮನ್ನಾ ಆಗುತ್ತೆ.
ಹ್ಮ್
ಮತ್ತೆ ಅದು ಸಮಯಕ್ಕೆ ಮತ್ತೆ ಅವರು ಅಂದರೆ ಮರುಪಾವತಿ ಮಾಡಿದಾಗ ಅದಕ್ಕೆ 3% ಅವರಿಗೆ ಕೊಡಲಾಗುತ್ತೆ.
ಹ್ಮ್ ಹ್ಮ್ ಅವ್ರಿಗೆ ಕೂಡ ಸಿಗುತ್ತೆ.
ಸೊ ಇದು ಒಳ್ಳೆಯ ಇದು ಅಂದರೆ ನನಗನ್ಸುತ್ತೆ ರೈತನಿಗೆ ಸಾಲ ಸೌಲಭ್ಯ ತುಂಬ ಮುಖ್ಯ ಪ್ರತಿಯೊಂದಕ್ಕೂ.
ಹ್ಮ್ ಹ್ಮ್ ಹ್ಮ್
ಈ ಒಣ ಬೇಸಾಯದಲ್ಲಿ, ಖುಷ್ಕಿ ಬೇಸಾಯದಲ್ಲಿ ಅನಿಶ್ಚಿತೆ ಇರೋದ್ರಿಂದ ರೈತರು ಅವರ ಎಕ್ಸ್ಪೆಕ್ಟೇಷನ್ ತಕ್ಕಂತೆ ಆದಾಯ ಬರೋಲ್ಲ. ಸಾಧಾರಣವಾಗಿ ಅವರು ಯಾವಾಗ ನೋಡಿದ್ರೂ ಎಲ್ಲ ಒಂದು ಇದೊಂದು ವಿಪರ್ಯಾಸ ಅಂತ ಏನು ಹೇಳ್ತೀವಿ, ಒಳ್ಳೆ ಬಂಪರ್ ಬೆಳೆ ಬಂದಾಗ ಈ ಒಂದು ಬೆಲೆ ಅದರದ್ದು ಪಾತಾಳಕ್ಕೆ ಹೋಗಿರುತ್ತೆ ಅಥವಾ ತುಂಬ ಕುಸಿದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂಥ ಸಮಯದಲ್ಲಿ ರೈತ ತನ್ನ ಪದಾರ್ಥಗಳನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋದಾಗ ಮತ್ತೆ ವಾಪಸ್ ತೊಗೊಂಡು ಬರೋಕ್ಕೂ ಆಗಲ್ಲ, ಅಲ್ಲಿ ಸಂಸ್ಕರಣೆ ಮಾಡೋಕ್ಕೂ ಕೂಡ ಆಗ್ತಾ ಇಲ್ಲ.
ಹ್ಮ್ ಬೆಲೆ ತುಂಬಾನೇ ಕಡಿಮೆ. ಹ್ಮ್ ಹ್ಮ್
ಅಂಥ ಟೈಮಲ್ಲಿ ಕಣ್ಣೀರು ಹಾಕೊಂಡು ಅವನು ಈ ಥರ ಬರ್ತಾ, ಇದು ಕೃಷಿಯಲ್ಲಿ ಈ ಎಸ್ಪೆಷಲಿ ಒಣ ಬೇಸಾಯ ಅಥವಾ ಖುಷ್ಕಿ ಬೇಸಾಯದಲ್ಲಿ ತುಂಬ ಸಮಸ್ಯೆಗಳಿವೆ.
ಹ್ಮ್ ಹ್ಮ್ ಹ್ಮ್
ಇಂಥ ಸಮಯದಲ್ಲಿ ಈ ಒಂದು ಸಾಲ ಏನು ತೊಗೊಂಡಿರ್ತಾರೋ ಅದನ್ನು ರೀಶೆಡ್ಯೂಲಿಂಗ್ ಮಾಡಿ ಮತ್ತೆ ಅವ್ರಿಗೆ ಎಲಿಜಿಬಿಲಿಟಿ ಮಾಡ್ತಾರೆ. ಅದನ್ನು ಮತ್ತೆ ನೆಕ್ಸ್ಟ್ ಇಯರ್ ಅದನ್ನು ಸಾಲ ಮರುಪಾವತಿ ಮಾಡಿದಾಗ ಅವರಿಗೆ ಈ ಒಂದು ಸೌಲಭ್ಯ ಸಿಗುತ್ತೆ. ಇದು ಒಳ್ಳೆ ಮೆಚ್ಚಬೇಕಾಗಿರತಕ್ಕಂಥದ್ದು.
ಈಗೊಂದು ಕರೆ ಇದೆ, ಭದ್ರಾವತಿಯಿಂದ ಮೂಡಲ್ಗಿರಿಯಪ್ಪ ಅವರು ಕರೆ ಮಾಡಿದ್ದಾರೆ.
ಯಾಕೆ ಕೇಳ
ನಮಸ್ಕಾರ ಮೂಡಲ್ಗಿರಿಯಪ್ಪ ಅವರೇ.
ಹಲೋ,
ಮೂಡಲ್ಗಿರಿಯಪ್ಪ ಅವರೇ ನಮಸ್ಕಾರ, ಪ್ರಶ್ನೆ ಕೇಳಿ.
ನಮಸ್ಕಾರ ಸರ್.
ಹಾ
ಹಲೋ, ಭದ್ರಾವತಿಯಿಂದ ಮೂಡಲಗಿರಿಯಪ್ಪ ಅಂತೇಳಿ.
ಹಾ, ಪ್ರಶ್ನೆ ಕೇಳಿ ಸರ್.
ಸಣ್ಣ ರೈತರು ಅಂತಂದ್ರೆ
ಹಾ
ಅಪ್ಲೈ ಆಗುತ್ತಾ ಅಂತ.
ಯಾರು ಅಂತನಾ?
ಹಾ
ನೀರಾವರಿ ಜಮೀನು 5 ಎಕರೆ ಒಳಗಿದ್ದು ಅಡಿಕೆ ತೋಟದವರಿಗೆ ಅಪ್ಲೈ ಆಗುತ್ತಾ?
ಹಾ,
ಸಣ್ಣ ರೈತರು ಬರ್ತಾರ ಅದರಲ್ಲಿ?
ಸಣ್ಣ ರೈತರು.
ಓ, ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ಈ ನೀರಾವರಿ ಅಂದರೆ ಈಗ ಕಾಲುವೆಯಿಂದ ನೀರಾವರಿನಾ ಅಥವಾ ಬೋರ್ವೆಲ್ ನೀರಾವರಿನಾ ಇಂಪಾರ್ಟೆಂಟು?
ಕಾಲುವೆ ನೀರಾವರಿ.
ಈ ಬೋರ್ವೆಲ್ ನೀರಾವರಿ ಆದರೆ ಅಂದರೆ ಶೇಕಡ ಅಂದರೆ ನಮ್ಮ ಹಿಡುವಳಿ ಸೈಜ್ ಅಂದರೆ 5 ಎಕರೆಗಿಂತ ಕಡಿಮೆ ಇದ್ದು ನಿಮಗೆ ನೀರಾವರಿ ಅಂದರೆ ಸೌಕರ್ಯ, ಕಾಲುವೆ ಸೌಕರ್ಯ ಇಲ್ಲದಿದ್ದಾಗ ಅವರು ಸಣ್ಣ ರೈತರೇ ಆಗ್ತಾರೆ. ಅದರಿಂದ ನೀರಾವರಿ ಎಲ್ಲೆಲ್ಲಿ ಕಾಲುವೆ ಸೌಕರ್ಯ ಇದೆಯೋ ಅಲ್ಲಿ ಸ್ವಲ್ಪ ಈ ಒಂದು ಡೆಫಿನೇಷನ್ ಸಮಸ್ಯೆ ಆಗ್ಬೋದು. ಬಟ್ 80% ಇದು farmers are small farmers ಅಂತಲೇ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತಾ ಇದೆ, 86% ಅಂತ ಹೇಳ್ತಾ ಇದೆ.
ಅದೇ ಒಟ್ಟು ರೈತರ ಸಂಖ್ಯೆಯಲ್ಲಿ 80%ಕ್ಕಿಂತ ಅಧಿಕ ಸಣ್ಣ ರೈತರಾಗಿದೆ ಇದ್ದಾರೆ ಅಂತ.
ಅದರಿಂದ ಹೌದೌದು, ಸಣ್ಣ ರೈತರೇ ಇದ್ದಾರೆ, ಸಣ್ಣ ಹಿಡುವಳಿದಾರರೇ ಇದ್ದಾರೆ. ಹಾಗಾಗಿ ನಮ್ಮ ಅಂದರೆ ಆ ಒಂದು ಡೇಟಾ ನೀವು ಏನು ಮೊದಲು ಏನು ಕೊಟ್ಟಿರ್ತಾರೋ ಅದರ ಮೇಲೇ ತೀರ್ಮಾನ ಮಾಡ್ತಾರೆ.
ಧನ್ಯವಾದಗಳು ಮೂಡಲ್ಗಿರಿಯಪ್ಪ ಅವರೇ. ಡಾಕ್ಟರ್ ನಾಗರಾಜ್ ಅವರೇ, ಈಗ ಇನ್ನೊಂದು ಮಾತು ಕೂಡ ಕೇಳಿ ಬಂದಿದೆ. MS Swaminathan ಅವರ ಸಲಹೆಯಂತೆ ಈ ಬೆಂಬಲ ಬೆಲೆ ಏನಿದೆ ಅದು ಬೆಳೆ ಉತ್ಪಾದನಾ ವೆಚ್ಚದ 150%ರಷ್ಟು, ಅಂದ್ರೆ 1.5 ಪಟ್ಟೆ ಹೆಚ್ಚು ಬೆಂಬಲ ಬೆಲೆ ಕೊಡಬೇಕು ಅಂತೇಳಿ, ಅದ್ರ ಬಗ್ಗೆ ಏನಂತ?
ಪರ್ಸೆಂಟು ಖಂಡಿತ ಇದು ಡಾಕ್ಟರ್ ಸ್ವಾಮಿನಾಥನ್ ಅವರ ರೆಕಮೆಂಡೇಶನ್ಸ್ ಮಾಡಿ ಸುಮಾರು ಒಂದು 4-5 ವರ್ಷನೇ ಆಗೋಗಿದೆ. ಒಂದು ರೈತ ಬೆಳೆದ ಪದಾರ್ಥಕ್ಕೆ ಒಂದು ಯೋಗ್ಯವಾದ ಬೆಲೆ ಸಿಗಬೇಕು, ಲಾಭದಾಯಕವಾಗಿರಬೇಕು. ಆ ದೃಷ್ಟಿಯಿಂದ 1.5 ಅಂದರೆ 1.5% ಜಾಸ್ತಿ ಅಂದರೆ ಕಾಸ್ಟ್ ಆಫ್ ನಮ್ಮ ಈ ಬೇಸಾಯದ ವೆಚ್ಚ ಏನಿರುತ್ತೋ ಸೊ ಅದಕ್ಕಿಂತ ಜಾಸ್ತಿ
1.5 ಪಟ್ಟು. ಹ್ಮ್ ಹ್ಮ್ 1.5 ಪಟ್ಟು.
1.5 ಪಟ್ಟು ಜಾಸ್ತಿ ಮಾಡಬೇಕು ಅಂತ ರೆಕಮೆಂಡೇಶನ್ ಆಯಿತು.
ಹ್ಮ್
ಆದರೆ ಅನೇಕ ಜನರಿಗೆ ಈ ಪ್ರೊಕ್ಯೂರ್ಮೆಂಟ್ ಬಂದಾಗ ಏನಾಗುತ್ತೆ, ಆ ಬೆಂಬಲ ಬೆಲೆದ ಟೈಮ್ನಲ್ಲಿ ಈ ಸಣ್ಣ ಹಿಡುವಳಿದಾರರು ಕಟಾವಾದ ತಕ್ಷಣ ಅವರಿಗೆ ಹಣ ಅವಶ್ಯಕತೆ ಇರುತ್ತೆ.
ಹ್ಮ್ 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 ಹ್ಮ್
ಹಂಗಾಗಿ ಅಲ್ಲಿ ಸ್ಥಳೀಯವಾಗಿ ಎಲ್ಲಿ ಸಿಕ್ಕುತ್ತೆ ಅಲ್ಲಿ ಮಾರಾಟ ಮಾಡ್ತಾರೆ.
ಹ್ಮ್
ಅವರಿಗೆ ಆ ವೆಯ್ಟಿಂಗ್ ಪೀರಿಯಡ್ ಏನಿದೆಯೋ ಅಷ್ಟೊಂದು ಕಾಯೋ ಶಕ್ತಿ ಇಲ್ಲ.
ಹ್ಮ್ ಹ್ಮ್
ಅದನ್ನು ಆ ಪದಾರ್ಥ ಬೆಳೆದ ಪದಾರ್ಥನ ಇಟ್ಕೊಳ್ಳೋ ಶಕ್ತಿನೂ ಇಲ್ಲ, ಸಂಸ್ಕರಣೆ ಅನುಕೂಲಗಳಿರಲ್ಲ.
ಹ್ಮ್ ಹ್ಮ್
ಹಂಗಾಗಿ ಸಣ್ಣ ಮತ್ತು ಅತಿ ಸಣ್ಣ ರೈತರು ಸೊ ಜಾಗ ಸಿಕ್ಕಿದ ಜಾಗದಲ್ಲಿ ಬಂದಷ್ಟು ಬರಲಿನಪ್ಪ ಅಂತ ಮಾರಾಕ್ತಾರೆ.
ಹ್ಮ್ ಹ್ಮ್
ಹಂಗಾಗಿ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಇದು ಅಷ್ಟೊಂದು ಪ್ರಯೋಜನ ಆಗುತ್ತೆ, ಆಗ್ತಾ ಇಲ್ಲ ಅಂತಲ್ಲ.
ಹ್ಮ್
ಅವರ ಒಂದು ಇಮ್ಮಿಡಿಯೇಟಾಗಿ ಕ್ಯಾಶ್ ರಿಕ್ವೈರ್ಮೆಂಟ್ ಇರೋದ್ರಿಂದ ಅವರಿಗೆ ಇಮ್ಮಿಡಿಯೇಟಿಗೆ ಅಂದರೆ ತಕ್ಷಣ ಹಣ ಬೇಕಾಗಿರೋದ್ರಿಂದ ಅಷ್ಟೊಂದು ಜನ ಕಾಯೋಕ್ಕೂ ಹೋಗಲ್ಲ.
ಹ್ಮ್ ಹ್ಮ್ ಅದಕ್ಕೆ ಏನು ಮಾಡಬಹುದು ಅಂತೇಳಿ ಇದು ಈಗೊಂದು ಕರೆ ಇದೆ, ಅದರ ನಂತರ ತಗೊಳ್ಳೋಣ.
ಮತ್ತೆ ಮಾಡಬಹುದಂದರೆ ಈಗೇನಾಗಿದೆ, ಹಾಂ ಓಕೆ ಓಕೆ ಹೇಳಿ ಕೇಳಿ ಕೇಳಿ.
ಈಗ ಧಾರವಾಡದಿಂದ ಪ್ರಮೋದ್ ಅವರು ಕರೆ ಮಾಡಿದ್ದಾರೆ.
ಅದು
ನಮಸ್ಕಾರ ಪ್ರಮೋದ್ ಅವರೇ,
ಸರ್, ನಾವು ಧಾರವಾಡ ಡಿಸ್ಟ್ರಿಕ್ಕಿಂದ ಭದ್ರಾಪುರ ಗ್ರಾಮದಿಂದ ಪ್ರಮೋದ್ ಅಂತ ಹೇಳಿ ಮಾತಾಡೋದು.
ಪ್ರಶ್ನೆ ಕೇಳಿ ಪ್ರಮೋದ್.
ಮೊನ್ನೆ ಬಜೆಟ್ ಮಂಡನೆ ಆತಲ್ರಿ, ಅದಕ್ಕೆ ರೇಷ್ಮೆಗೆ ಏನು ಅನುಕೂಲ ಐತೆ ಅಂತ ಕೇಳಬೇಕಿತ್ತು.
ರೇಷ್ಮೆಗೆ ಏನಾದರೂ ಅನುಕೂಲ ಇದೆಯಾ ಅಂತ ಹೇಳಿ ಅಂತ ಕೇಳ್ತಾ ಇದ್ದಾರೆ.
ಇದು ಸ್ಪೆಸಿಫಿಕ್ ಆಗಿ ಈ ಒಂದು ಬಡ್ಜೆಟ್ನಲ್ಲಿ ಕೃಷಿಗೆ ಅಂತ ಹೇಳಿದರೆ ಅದರಲ್ಲಿ ಕೃಷಿಯಲ್ಲಿ ಎಲ್ಲ ರಂಗಗಳು ಸೇರಿವೆ, ಅಂದರೆ ಉಪ ಉದ್ಯಮಗಳೆಲ್ಲ ಸೇರಿದೆ, ಹೈನುಗಾರಿಕೆ, ರೇಷ್ಮೆ ಎಲ್ಲ ಸೇರಿರುತ್ತೆ.
ರೇಷ್ಮೆ
ಹಂಗಾಗಿ ನಿಮ್ಮ ಸಾಲ ಈಗ ಸುಧಾರಣೆಗೆ ಸಾಲ ಸೌಲಭ್ಯ ರೇಷ್ಮೆಗೂ ಇದೆ, ಕೃಷಿಗೂ ಇದೆ. ಸ್ಪೆಸಿಫಿಕ್ ಆಗಿ ರೇಷ್ಮೆಗೆ ಅಂತ ಈ ಒಂದು ಬಡ್ಜೆಟ್ನಲ್ಲಿ ಎದ್ದು ಕಾಣಿಸ್ಲಿಲ್ಲ ನಮಗೆ, ಯಾವುದೇ ಅಂಶ ಪ್ರತ್ಯೇಕವಾಗಿ ಏನು ಕಾಣಿಸ್ತಾ ಇಲ್ಲ.
ಅದರಲ್ಲಿ ಪ್ರತ್ಯೇಕವಾಗಿ ಏನು ಏನು
ಆದರೆ ಅದು ಕೃಷಿಯಲ್ಲಿ ಬರುತ್ತೆ, ಕೃಷಿ ಪರಿಮಿತಿಯಲ್ಲಿ ಬರುತ್ತೆ ಅದು. ಇವೆಲ್ಲ ಉಪ ಉದ್ಯಮಿಗಳೆಲ್ಲ ಕೃಷಿ ಪರಿಮಿತಿಯಲ್ಲಿ ಇರೋದ್ರಿಂದ ಸೊ ಎಲ್ಲ ಯಾವ ಸೌಲಭ್ಯ ಬೇಕಾದ್ರೂ ಅದು ಅವ್ರಿಗೆ ಅನ್ವಯಿಸುತ್ತೆ.
ಧನ್ಯವಾದಗಳು ಪ್ರಮೋದ್ ಅವರೇ. ಡಾಕ್ಟರ್ ನಾಗರಾಜ್ ಅವರೇ, ಅವಾಗಲೇ ಹೇಳ್ತಾ ಇದ್ರಿ, ಈ ಬೆಂಬಲ ಬೆಲೆಯನ್ನು ಘೋಷಿಸಿದಾಗ ಈ ಸಣ್ಣ ಅತಿ ಸಣ್ಣ ರೈತರಿಗೆ ಸಹಾಯ ಮಾಡಬಹುದು ಅಂತ ಹೇಳಿದ್ರೆ ಯಾವ ರೀತಿಯಲ್ಲಿ ಮಾಡಬಹುದು ಅಂತೇಳಿ?
ಹಾಂ, ಅದನ್ನು ನನಗನ್ಸುತ್ತೆ ಸಣ್ಣ ಮತ್ತು ಅತಿ ಸಣ್ಣ ರೈತರು ಮತ್ತು ಉಳಿದ ರೈತರಿಗೂ ಸಹ ಏನಾಗುತ್ತೆ ಅಂದರೆ ಅದು ಮಾರುಕಟ್ಟೆ ಬೆಲೆ ಏನಿದೆ, ನಮ್ಮ ಬೆಂಬಲ ಬೆಲೆ ಏನಿದೆ.
ಹ್ಮ್ ಹ್ಮ್
ಸೊ ಈಗ ಬೆಂಬಲ ಬೆಲೆ
ಹ್ಮ್
ಮಾರ್ಕೆಟ್ ಬೆಲೆಗಿಂತ ಜಾಸ್ತಿ ಇದ್ದಾಗ ಏನಾಗುತ್ತೆ ಆವಾಗ ಈಗ ಅಥವಾ ಮಾರ್ಕೆಟ್ ಬೆಲೆ ಬೆಂಬಲ ಬೆಲೆಗಿಂತ ಜಾಸ್ತಿ ಇದ್ದಾಗ, ಅಲ್ಲ ಜಾಸ್ತಿ ಇದ್ದಾಗ ರೈತರೆಲ್ಲ ಎಲ್ಲಿ ಬೇಕಾದರೂ ಮಾರ್ಕೋಬೋದು.
ಹ್ಮ್ ಅಂತ ಕಡಿಮೆ ಕಡಿಮೆ ಇದ್ದಾಗ ಅಲ್ಲಿ ಮಾರಾಟ ಮಾಡ್ತಾರೆ. ಹ್ಮ್
ಆವಾಗ ಏನಾಗುತ್ತೆ, ಆ ಡಿಫ್ರೆನ್ಸ್ ಏನಿದೆ ಆ ಒಂದು ಡೈರೆಕ್ಟಾಗಿ ಡೆಫಿಸಿಟ್ ಪೇಮೆಂಟ್ ಅಂತ ಆ ಡಿಫ್ರೆನ್ಸ್ ಏನಿದೆಯೋ ಅವನ ರೈತನಿಗೆ ಒಂದು ಬರಬೇಕಾಗತ್ತಂಥ ಒಂದು ಆದಾಯ, ಒಂದು ಸಣ್ಣ ರೈತ ಅಂದರೆ 5 ಎಕರೆಯಲ್ಲಿ ಉದಾಹರಣೆಗೆ 1 ಲಕ್ಷ ರೂಪಾಯಿ ಬರಬೇಕಾಗಿತ್ತು ಅಂದ್ಕೊಳ್ಳಿ, ಅವನು ಎಲ್ಲ ಬಂದಿದ್ದು, ಅವನಿಗೆ ಬಂದಿದ್ದು 50,000, ಇನ್ನೊಂದು 50,000 ಆ ಥರ ಪೇಮೆಂಟ್ ಆದ್ರೂ ಕೊಡಬೇಕು ರೈತನಿಗೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಈ ಡೆಫಿಸಿಟ್ ಆ ಪ್ರೈಸ್ ಅವನು ಆ ಮಾರ್ಕೆಟ್ಗೆ ಎಷ್ಟು ತಗೊಂಡು ಹೋಗಿರ್ತಾನೆ ಮಾರ್ಲಿಕ್ಕೆ, ಆವತ್ತಿನ ಬೆಲೆ ಡಿಫ್ರೆನ್ಸ್ ಏನಿದೆಯೋ ಆ ಡಿಫ್ರೆನ್ಸ್ ನೇರವಾಗಿ ರೈತನ ಖಾತೆಗೆ ಜಮಾ ಮಾಡಿದ್ರೆ ಇದು ರೈತರಿಗೂ ಅನುಕೂಲ, ಸರ್ಕಾರಕ್ಕೆ ಮತ್ತೆ ಏನೋ ಆಗುತ್ತೆ, ಇದನ್ನು ಶೇಖರಣೆ ಮಾಡೋದು ಮತ್ತೆ ಅದನ್ನು ಮ್ಯಾನೇಜ್ಮೆಂಟ್ ಮಾಡೋದು, ಟ್ರಾನ್ಸಾಕ್ಷನ್ ಅಂದರೆ ಇದನ್ನು ಈ ಟ್ರಾನ್ಸಾಕ್ಷನ್ ಕಾಸ್ಟ್ ಅಂತ ಏನು ಹೇಳ್ತೀವೋ ಅದು ತುಂಬ ಈ ಪ್ರೋಸೆಸಿಂಗ್ನಲ್ಲಿ ಲಾಸ್ ಆಗುತ್ತೆ. ಮತ್ತೆ ಬೇರೆ ಡಿಸ್ಟ್ರಿಬ್ಯೂಷನ್ ಇದೆ, ಅದಕ್ಕೆ ಸಿಬ್ಬಂದಿ ವರ್ಗ, ಈ ಎಲ್ಲ ಖರ್ಚುಗಳು ಸೇರಿಕೊಂಡಾಗ ಒಂದಕ್ಕೊಂದು ಏರ್ತಾ ಹೋಗುತ್ತೆ. ಅದರಿಂದ ಈ ಒಂದು ಟ್ರಾನ್ಸಾಕ್ಷನ್ ಕಾಸ್ಟ್ ನಾವು ಕನ್ನಡದಲ್ಲಿ ಹೇಳಬೇಕು ಅಂದರೆ ಅದನ್ನು
ವ್ಯವಹಾರ ವೆಚ್ಚ ಅಂತ ಹೇಳ್ಬೋದು,
ವ್ಯವಹಾರದ ವೆಚ್ಚ ಅತಿಯಾಗಿ ಅಂದರೆ ಕಡಿಮೆ ಮಾಡ್ಬೋದು. ಆ ದೃಷ್ಟಿಯಿಂದ ಈಗ ನಮ್ಮ ಈಗ ಫುಡ್ ಸೆಕ್ಯೂರಿಟಿ ಪ್ರೋಗ್ರಾಮ್ PDS ಇದಕ್ಕೆಲ್ಲ ಬೇಕಾಗಿದೆ. ಎಷ್ಟು ಬೇಕೋ ಅಷ್ಟು ಪ್ರೊಕ್ಯೂರ್ಮೆಂಟ್ ಮಾಡಿ ಉಳಿದದನ್ನು ಡೆಫಿಸಿಟ್ ಪೇಮೆಂಟ್ ಅಂದರೆ ಆ ಪೇಮೆಂಟ್ ಆ ಡಿಫ್ರೆನ್ಸ್ ರೈತರಿಗೆ ನೇರವಾಗಿ ಕೊಟ್ಟರೆ ಇದು ತುಂಬ ಅನುಕೂಲ ಆಗುತ್ತೆ. ರೈತರು ಅಪೇಕ್ಷೆ ಪಡ್ತಾ ಇರೋದು ಅದು, ನಮಗೆ ನಮ್ಮ ಬೆಳೆದಿರೋ ಪದಾರ್ಥಕ್ಕೆ ಯೋಗ್ಯವಾದ ಬೆಲೆ ಕೊಡಲಿ ಸಾಕು ಅಂತ. ಏನಾಗಿದೆ, ರೈತ ಈ ಕೃಷಿಯಲ್ಲಿ ಒಂದು ಮಾನ್ಸೂನು, ಇನ್ನೊಂದು ಮಾರ್ಕೆಟ್. ಈ ಮಾನ್ಸೂನ್ ವ್ಯವಸ್ಥೆ ಅಂದರೆ ಮಾನ್ಸೂನ್ ಮೇಲೆ ಇದು ಪ್ರಕೃತಿ, ಅದು ಏನಾಗಿದೆ ಅದನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನಮ್ಮ ಕೈಯಲ್ಲಿಲ್ಲ ಅದು. ಅದೇ ರೀತಿ ಮಾರ್ಕೆಟ್ ಸಹ ನಮ್ಮ ಕಂಟ್ರೋಲ್ನಲ್ಲಿಲ್ಲ. ಈ ಎರಡೂ ರೈತನಿಗೆ ಈಗ ರೈತ ಚೆನ್ನಾಗಿ ಅಂದರೆ ತಾಂತ್ರಿಕತೆ ಉಪಯೋಗಿಸಿ ಒಳ್ಳೆ ಬೆಳೆ ತೆಗೆದಾಗ ಅವನಿಗೆ ಅದಕ್ಕೆ ತಕ್ಕಂತೆ ಆದಾಯ ಸಿಕ್ಕಿದ್ರೆ ಅವನು ಮತ್ತೆ ಹೂಡಿಕೆ ಮಾಡ್ಬೋದು, ಅವನು ಆರ್ಥಿಕವಾಗಿ ಸ್ವಾವಲಂಬನೆ ಆಗಬಹುದು. ಆ ದೃಷ್ಟಿಯಿಂದ ಸರ್ಕಾರ ಏನು ಬೇಕು ಅಂತ ನೋಡಬೇಕೇ ಹೊರತು ಈ ಒಂದು 6,000 3,000 ಇವು I think ನನಗೂ ಅನಿಸುತ್ತೆ ಅದು ಅಷ್ಟೊಂದು ಅಭಿವೃದ್ಧಿ ಅಥವಾ ಈ ಬೆಳವಣಿಗೆ ಸಹಕಾರ.
ಕರೆ ಇದೆ, ಚಿತ್ರದುರ್ಗದಿಂದ ನಾಗರಾಜಪ್ಪ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ನಾಗರಾಜಪ್ಪ ಅವರೇ. ನಾಗರಾಜಪ್ಪ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಹಾ, ಪ್ರಶ್ನೆ ಕೇಳಿ
ಸರ್. ಏನಿಲ್ಲ, ಇಲ್ಲಿ ನಮ್ಮಲ್ಲಿ ಚಿತ್ರದುರ್ಗ ಜಿಲ್ಲೆ ನಮ್ದು
ಹಾ
ಸರ್. ಇಲ್ಲಿ ಏನಾಗಿದೆ ಅಂದ್ರೆ ಬೋರ್ ಭೂಮಿಯಲ್ಲಿ ನೀರಿಲ್ಲ ಅಂದ್ರೂ ಬೋರ್ವೆಲ್ ಅನ್ನ ಸಾವಿರಾರು ಅಡಿ ಕೊರಿತಿದ್ದಾರೆ ರೈತರು. ನೀರ್ ಬಿಡ್ಬೋದೇನೋ, ನೀರ್ ಬಿಡ್ಬೋದು, ಹಿಂಗೆ ಸಾವಿರಾರು ಬೋರ್ಗಳನ್ನ ಕೊರೆಸಿದ್ದಾರೆ. ಬಟ್ ನೀರ್ ಆಗ್ತಾ ಇಲ್ಲ, ನೀರ್ ಬರ್ತಾ ಇಲ್ಲ ಹೊರಗೆ. ಸಾಲ ಸೋಲ ಎಲ್ಲ ಮಾರಿದ್ದಾರೆ, ಅಡಿಕೆನೆಲ್ಲ ಮಾರಿದ್ದಾರೆ, ಜಮೀನೆಲ್ಲ ಹಡ ಇಟ್ಟಿದ್ದಾರೆ. ರೈತರು ವಿಕೋಪಕ್ಕೆ ಬರ್ತಿದ್ದಾರೆ, ಅಂದ್ರೆ ಕೆಳಮಟ್ಟಕ್ಕೆ ಬರ್ತಿದ್ದಾರೆ. ಇದಕ್ಕೆ ಗೌರ್ಮೆಂಟ್ ಕಡೆಯಿಂದ ಏನಾದ್ರು ಒಂದು ಅಡ್ವರ್ಟೈಸ್ಮೆಂಟ್ಸ್, ಇಲ್ಲಿಂದ ಈಗಿದೆ ಈಗಿದೆ ಪರಿಸ್ಥಿತಿ ಈಗಿದೆ, ನೀವು ಮಾಡಬೇಡಿ ಅಂತೇಳಿ ಏನಾದ್ರು ಒಂದು ಪ್ರಯತ್ನ ಮಾಡಕ್ ಆಗುತ್ತೇನೋ ಅಂತ
ರೈತರಿಗೆ ಒಂದು ಮಾಹಿತಿಯನ್ನು ನೀಡುವಂತ, ತರಬೇತಿಯನ್ನು ನೀಡುವಂತ ಕಾರ್ಯಕ್ರಮ ಏನಾದರೂ
ಕಾರ್ಯಕ್ರಮ
ಇರುವಂತ ಒಂದು ವಿಶೇಷ ಕಾರ್ಯಾಗಾರನೋ ಅಥವಾ ಗೌರ್ಮೆಂಟ್ ಕಡೆಯಿಂದ ಏನು ಸವಲತ್ತನ್ನು ಬರುತ್ತೋ ಅದನ್ನ ಮಾಡ್ಬೋದನೋ ಅಂತೇಳಿ.
ಮಾಡ್ಬೋದಾ ಕೇಳ್ತಿದ್ದಾರೆ.
ಬಸವರಾಜಪ್ಪನವರೇ, ಒಂದು ನಾಗರಾಜಪ್ಪನವರೇ, ಇದೊಂದು ಉತ್ತಮವಾದ ಒಂದು ಪ್ರಶ್ನೆ ಕೇಳಿದ್ದೀರಾ.
ನಾಗರಾಜಪ್ಪ.
ಎಲ್ಲರಿಗೂ ಇದು ಚಿತ್ರದುರ್ಗದ ಒಂದೇ ಅಲ್ಲ, ಚಿತ್ರದುರ್ಗ, ತುಮಕೂರು, ಕೋಲಾರ ಈ ಕಡೆ ಎಲ್ಲ ಈ ಅಂತರ್ಜಲ ನಶಿಸಿ ಹೋಗ್ತಾ ಇದೆ. ಅದನ್ನು ಸಂರಕ್ಷಣೆ ಮಾಡಲಿಕ್ಕೆ ಅಂದರೆ ನಮ್ಮ ದೇಸಿ ಅಂದರೆ ಹಳೆ ಕಾಲದ ಈ ಒಂದು ಏನಿತ್ತು ಕೆರೆ, ಕಾಲುವೆ, ಕುಂಟೆ ಮತ್ತು ಮರುಪೂರ್ವಿಕೆ ಅಂದರೆ ಈ ಮರುಪೂರ್ಣ ಮಾಡೋದು, ಮಳೆ ಕೊಯ್ಲು ಅಂದರೆ ಮಳೆ ನೀರನ್ನು ಪ್ರಾಪ್ತವಾಗಿ ಅಂದರೆ ಅಪ್ರೋಪ್ರಿಯೇಟಾಗಿ ಅಂದರೆ ಆ ಬೋರ್ವೆಲ್ ಪಕ್ಕದಲ್ಲೇ ರೀಚಾರ್ಜ್ ಮಾಡಬೇಕು.
ಮರುಪೂರಣ ಮಾಡುವಂಥದ್ದು. ಹ್ಮ್ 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 ಹ್ಮ್
ಇದಕ್ಕೆ ಅನೇಕ ಸಬ್ಸಿಡಿ ಪ್ರೋಗ್ರಾಮ್ ಸರ್ಕಾರದಲ್ಲಿ ಕೊಟ್ಟಿದ್ದಾರೆ. ಬಜೆಟ್ನಲ್ಲಿ ಎದ್ದು ಕಾಣಿಸದೇ ಇದ್ರೂ ಸಬ್ಸಿಡಿಗಳಿವೆ.
ಹ್ಮ್
ಅದಕ್ಕೆ ಈಗ ನಾವು ರೈತರು ಉಳಿಸ್ಕೊಬೇಕಾದ್ರೆ ಜಲ ಈಗ ಸರ್ಕಾರಕ್ಕೇನೆ ಅವರು ನೋಡಬೇಕಾಗಿಲ್ಲ, ಇದನ್ನು ಸಂರಕ್ಷಣೆ ಮಾಡ್ಕೊಳ್ದೇ ಇದ್ರೆ ಅವ್ರಿಗೆ ಫ್ಯೂಚರೇ ಇಲ್ಲ.
ಹ್ಮ್ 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 ಹ್ಮ್
ಯಾಕಂದರೆ
ಅಲ್ಲ, ಅದಕ್ಕೋಸ್ಕರ ಏನಾದರೂ ಸರ್ಕಾರ ಯೋಜನೆ ಆ ಥರ?
ಸರ್ಕಾರ ಯೋಜನೆ ಇದು ಗ್ರೌಂಡ್ ವಾಟರ್ ರೀಚಾರ್ಜ್ ಅಂತ ಇದೆ, ಅಂದರೆ ಈ ಬಡ್ಜೆಟ್ನಲ್ಲಿಲ್ಲ, ಬಟ್ ಸಾಧಾರಣ ಇದರಲ್ಲಿ ಸ್ಕೀಮ್ಸ್ನಲ್ಲಿ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅದರಲ್ಲಿ ಸಾಧಾರಣ ಒಂದು 20 to 25% ರೈತರು ಹಾಕ್ಕೋಬೇಕಾಗುತ್ತೆ ಬಂಡವಾಳ, ಇನ್ನು 75% ಸಬ್ಸಿಡಿ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಈ ಕೊಯ್ಲು, ಮಳೆ ಕೊಯ್ಲು ಅಥವಾ ಇದೇನಾಗುತ್ತೆ ಅಂದರೆ ನಾವು ಬೋರ್ವೆಲ್ ರೀಚಾರ್ಜ್ ಅಂತಾನೆ ಇದಕ್ಕೆ ಸಣ್ಣ ರೈತರಿಗೂ ಇದೆ.
ಹ್ಮ್ ಹ್ಮ್ ಅದೇ ಈಗ ಈಗ ಅವ್ರು ಕೇಳ್ತಾ ಇರೋದೇನಂತ ಹೇಳಿದ್ರೆ, ಇದ್ರ ಬಗ್ಗೆ ಮಾಹಿತಿ ರೈತರಿಗೆ ತಲುಪ್ತಾ ಇಲ್ಲ, ಅದಕ್ಕೇನಾದ್ರೂ ಕಾರ್ಯಾಗಾರಗಳನ್ನ ಮಾಡಬಹುದಾ ಹೇಗಂತ ಕೇಳ್ತಾ ಇದ್ದಾರೆ.
ಮಾಡಬಹುದು, ಇದು ಬೇಕಾಗಿದೆ.
ಹ್ಮ್ ಹ್ಮ್
ಅಂದರೆ ಪ್ರಯಾರಿಟಿ ಅಂದರೆ ಇದು ತುಂಬ ಮುಖ್ಯವಾಗಿದೆ.
ಹ್ಮ್
ಈಗಂತೂ ಇನ್ನು 3-4 ತಿಂಗಳು ಈ ಸಮ್ಮರ್ನ ಮ್ಯಾನೇಜ್ ಮಾಡೋದೇ ತುಂಬ ಕಷ್ಟ ಆಗುತ್ತೆ.
ಹ್ಮ್
ಅಂದರೆ ವ್ಯವಸಾಯಕ್ಕೆ ಅಲ್ಲ ನೀರು, ಇವನ್ನು ಕುಡಿಯೋದಕ್ಕೆ ಪ್ರತಿಯೊಂದು ಉಪಯೋಗಕ್ಕೂ ನೀರಿನ ಕೊರತೆ ತುಂಬ ಇದೆ.
ಹ್ಮ್ ಹ್ಮ್
ಹಾಹಾಕಾರ, ಎಲ್ಲಿ ನೋಡಿದ್ರೂ ನೀರಿನ ಕೊರತೆ ಆವಾಗಲೇ ಶುರುವಾಗಿದೆ.
ಹ್ಮ್
ಹಾಗಾಗಿ ಈಗ ನೀರಿನ ಟ್ಯಾಂಕರ್ ಬೆಲೆ ಒಂದಕ್ಕಿಂತ 3 ಪಟ್ಟು 4 ಪಟ್ಟು ಜಾಸ್ತಿ ಆಗೋಗುತ್ತೆ.
ಹ್ಮ್ ಹ್ಮ್
ನಮಗೆ ಏನಂದರೆ ವಿಪರ್ಯಾಸ ಅಂದರೆ ನೀರು ಸುರಿಯುತ್ತೆ.
ಈಗ ಈಗ ಇನ್ನೊಂದು ಕರೆ ಇದೆ.
ಓಕೆ, ಹೇಳಿ, ಪ್ರಶ್ನೆ ಬರಲಿ ಬರಲಿ.
ಆನೇಕಲ್ಲಿಂದ ಪ್ರಶಾಂತ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಪ್ರಶಾಂತ್ ಅವರೇ.
ಹಲೋ.
ಪ್ರಶಾಂತ್ ಅವರೇ ನಮಸ್ಕಾರ, ಪ್ರಶ್ನೆ ಕೇಳಿ.
ಸರ್, ಈಗ ಕೇಂದ್ರ ಸರ್ಕಾರದವರು ರೈತರಿಗೆ ಅಂದ್ಬಿಟ್ಟು 6,000 ರೂಪಾಯಿನ ವರ್ಷಕ್ಕೆ ಅಂತ ಕೊಡೋಕ್ಕೆ ಇದು ಮಾಡಿದಾರಲ್ಲ, ಅದೇ ರೀತಿ ರಾಜ್ಯ ಸರ್ಕಾರದಿಂದ ಒಂದು 10,000 ರೂಪಾಯಿನ ರೈತರಿಗೆ ಅಂತ ಉಳುಮೆ ಟೈಮಲ್ಲಿ ಕೊಟ್ಟರೆ, ಈಗ ಕೇಂದ್ರ ಸರ್ಕಾರದವ್ರು ಕೊಡೋದು ಬಿತ್ತನೆಗೆ ಬೀಜಕ್ಕೆಲ್ಲ ಆಗುತ್ತೆ.
ಹ್ಮ್
ರಾಜ್ಯ ಸರ್ಕಾರದಿಂದ ಒಂದು 10,000 ರೂಪಾಯಿ ಕೊಟ್ಟರೆ ಉಳುಮೆಗೆ ರೈತರಿಗೆ ಅನುಕೂಲ ಆಗುತ್ತೆ.
ಬಹುಶಃ ಅದು ರಾಜ್ಯ ಸರ್ಕಾರ ಮುಂಗಡ ಪತ್ರವನ್ನ ಮಂಡಿಸಿದಾಗ ಏನಾದರೂ ನಿರೀಕ್ಷೆ ಮಾಡ್ಬೋದೇನೋ ಗೊತ್ತಿಲ್ಲ.
ಅದೇ ಈಗ ಇವರು ಬಡ್ಜೆಟ್ಟಿಗೆ ಇನ್ನೂ ನಮ್ಮ ರಾಜ್ಯ ಸರ್ಕಾರದವರು ಕೊಡಬೇಕಲ್ಲ, ಅದು ಕೊಟ್ಟಾದ ಮೇಲೆ ನೋಡಬೇಕದು. ನೀವು ಕೇಳ್ತಾ ಇರೋ ಪ್ರಶ್ನೆ ಸಮಂಜಸವಾಗಿ ಇದೆ. ಆದರೆ ಅದ್ರ ಬದಲು ನಿಮಗೆ ಒಳ್ಳೆ ಗುಣಾತ್ಮಕವಾದಂಥ ಬೀಜ, ಗುಣಾತ್ಮಕವಾದಂಥ ಸೌಕರ್ಯಗಳು, ಗೊಬ್ಬರಗಳು ಅಂಥದ್ರ ಬಗ್ಗೆ ಕೇಳಿ ನೇರವಾಗಿ ಹಣ ಕೊಡಬೇಕು ಅಂದಾಗ ಅದೇನಾಗುತ್ತೆ, ಈಗ ಲಾ ಆಫ್ ಲಾರ್ಜ್ ನಂಬರ್ಸ್ ಅಂತ ಜನ ಜಾಸ್ತಿ ಇದ್ದಾಗ ಸರ್ಕಾರದಲ್ಲಿ ಅಂದರೆ ನಮ್ಮ ಸಂಸ್ಥೆಗಳೆಲ್ಲ ರಿಸೋರ್ಸ್ ಕೊರತೆ ಅಂತ ಏನು ಹೇಳ್ತೀವಿ, ಸಂಪನ್ಮೂಲಗಳ ಕೊರತೆ.
ಗೊಬ್ಬರಗಳು, ಮೂಲಸೌಕರ್ಯಗಳು.
ಈಗ ಈ ಬಡ್ಜೆಟ್ನಲ್ಲಿ, ಕೇಂದ್ರ ಸರ್ಕಾರ ಬಡ್ಜೆಟ್ನಲ್ಲಿ ಘೋಷಣೆಗಳು ತುಂಬ ಆಗಿದೆ, ಆದರೆ ಎಲ್ಲಿಂದ ತರ್ತಾರೆ ದುಡ್ಡು ಅಂತ ಈಗ ಅದು ಮುಖ್ಯವಾದ ಪ್ರಶ್ನೆ. ಎಲ್ಲಿಂದ ತರ್ತಾರೆ ದುಡ್ಡು ಅಂತ, ದುಡ್ಡು ರಿಸೋರ್ಸ್ ಕ್ರಂಚ್ ಆಗಿದೆ. ಇದರಿಂದ ನನಗನ್ಸುತ್ತೆ ಈ ಪಬ್ಲಿಕ್ ಇನ್ವೆಸ್ಟ್ಮೆಂಟ್ ಅಂದರೆ ಸರ್ಕಾರದ ಹೂಡಿಕೆಗಳೇನಿದೆ, ಪ್ರೈವೇಟ್ ಪಬ್ಲಿಕ್ ಅಟ್ಲೀಸ್ಟ್ ಅಂದರೆ ನಮ್ಮ ಸರ್ಕಾರ ಅಂದರೆ GDPನಲ್ಲಿ ಈಗ 5.5% ಆಗ ಹೂಡಿಕೆ ಮಾಡ್ತಾ ಇದ್ದಾರೆ. ಇದನ್ನು ಡಬಲ್ ಮಾಡದೇ ಇದ್ದರೆ ನಿಜವಾಗ್ಲೂ ಕೃಷಿ ಅಭಿವೃದ್ಧಿ ಆಗೋದು ತುಂಬ ಕಷ್ಟ ಇದೆ. ಹೇಳಿ
ಧನ್ಯವಾದಗಳು ಪ್ರಶಾಂತ್ ಅವರೇ. ಈಗ ಸಣ್ಣ ಹಿಡುವಳಿದಾರರು 80%ಕ್ಕಿಂತ ಜಾಸ್ತಿ ಇದ್ದಾರೆ. ಅವರ ಆದಾಯ ಲಾಭದಾಯಕತೆ ತುಂಬಾ ಕಡಿಮೆ ಇದೆ.
ಹೌದು ಹೌದು,
ಆದರೆ ಸರ್ಕಾರ 22ರ ಹೊತ್ತಿಗೆ ಅವರ ವರಮಾನವನ್ನು ದ್ವಿಗುಣಗೊಳಿಸಬೇಕು ಅಂತ ಹೇಳಿದೆ.
ದುಪ್ಪಟ ಮಾಡಬೇಕು. ಹೌದು.
ಈಗ ಲಾಭದಾಯಕತೆಯನ್ನು ಹೆಚ್ಚಿಸೋದಕ್ಕೆ ಏನು ಮಾಡಬಹುದು ಅಂತೇಳಿ ಅಂತ.
ಈ ಸಣ್ಣ ಹಿಡುವಳಿ 80% ಸಣ್ಣ ಹಿಡುವಳಿಗಾರರ ಇರೋದ್ರಿಂದ.
ಈಗೊಂದು ಕರೆ ಇದೆ. ಹಾವೇರಿಯಿಂದ ಚಂದ್ರಶೇಖರ್ ಅವರು ಕರೆ ಮಾಡಿದ್ದಾರೆ.
ಆಯಿತು ಆಯಿತು,
ನಮಸ್ಕಾರ ಚಂದ್ರಶೇಖರ್ ಅವರೇ.
ಹಲೋ
ಹಾ, ಚಂದ್ರಶೇಖರ್ ಅವರ ಪ್ರಶ್ನೆ ಕೇಳಿ.
ಸರ್, ನಮಸ್ತೆ
ನಮಸ್ಕಾರ, ಪ್ರಶ್ನೆ ಕೇಳಿ.
ಸರ್. ನಮ್ಮ 2 ಎಕರೆ 2.5 ಎಕರೆ ಇದ್ರೆ 2.5 ಎಕರೆ ಇದ್ರೆ ಅದಕ್ಕೆ ಈ 6,000 ಇದು ಕೊಡ್ತಾ ಅಂತ ಹೇಳಿದ್ರಲ್ಲ ಸರ್, ಅದು 2.5 ಎಕರೆ ಇದ್ದರೆ ಬೋರ್ ಇದ್ದರೆ ಬರುತ್ತಾ?
ಹಾ,
ಬರೀ 2.5 ಎಕರೆನಾ?
ಹೌದು,
ಹಾಂ, 5 ಎಕರೆ ಕೆಳಗಡೆ ಇದ್ದರೆ ಬರುತ್ತೆ.
ಅಲ್ಲಿ ನೀರಾವರಿ ಇದೆಯಲ್ಲ ಸರ್?
ಅಲ್ಲಲ್ಲ, ಇರೋದು ಬರೀ ಕೊಳವೆ ಬಾವಿ ಮಾತ್ರ,
ಹೌದೌದು.
ಕೊಳವೆ ಬಾವಿ ಮಾತ್ರ ಅಲ್ಲ, ಕೊಳವೆ ಬಾವಿ ಈಗ ನಿಮಗೆ ಕಾಲುವೆ ನೀರಿನ ಸೌಲಭ್ಯ ಇಲ್ಲದೇ ಇದ್ದರೆ ಕೊಳವೆ ಬಾವಿ ಇರಲಿ, ಬೇರೆ ಯಾವುದಾದ್ರೂ ನೀರಾವರಿ ಇರಲಿ ಪರವಾಗಿಲ್ಲ.
ಬೋರ್ವೆಲ್ ಮಾತ್ರ. ಹಾ,
ನೀವು 5 ಎಕರೆ ಕೆಳಗಡೆ ಇದ್ದರೆ ನಿಮಗೆ ಅರ್ಹತೆ ಇದೆ, ನಿಮಗೆ ಬರುತ್ತೆ.
ಧನ್ಯವಾದಗಳು ಚಂದ್ರಶೇಖರ್ ಅವರೇ. ಅದೇ ಈಗ ಸಣ್ಣ ಹಿಡುವಳಿದಾರರ ಲಾಭದಾಯಕತೆಯನ್ನು ಹೆಚ್ಚಿಸೋದಕ್ಕೆ ಏನು ಮಾಡಬಹುದು ಅಂತೇಳಿ.
ಹಾಂ ಹೇಳಿ ಮೂರ್ತಿಯವರು, ಈಗ ಈ ಸಣ್ಣ ಹಿಡುವಳಿದಾರರು ಇದೊಂದು ಅಂದರೆ ಏನಾಗುತ್ತೆ, ಈ ಖರ್ಚು ಜಾಸ್ತಿ ಬರುತ್ತೆ ಸಣ್ಣ ಹಿಡುವಳಿದಾರಿಗೆ.
ಹ್ಮ್
ಅಂದರೆ ಸಾಮಗ್ರಿಗಳನ್ನು ಖರೀದಿ ಮಾಡಬೇಕಾದ್ರೆ ಮತ್ತು ಕೂಲಿ ಆಳುಗಳದ್ದು ಇದರ ಖರ್ಚೆಲ್ಲ ಕೊಂಡಾಗ ಈ ಸಣ್ಣ ಹಿಡುವಳಿ ಈವನ್ ಮೆಷಿನರೀಸ್ ಕೂಡ ತೊಗೋಬೇಕಾದ್ರೆ ಖರ್ಚು ತುಂಬ ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್
ಅದೇ ರೀತಿ ಈಗ ಅವನು ಬೆಳೆದ ಪದಾರ್ಥ ಏನಾಗುತ್ತೆ, ಮಾರ್ಕೆಟ್ ಬಂದ ತಕ್ಷಣ ಅಲ್ಲಿ ಸರಿಯಾದ ಯೋಗ್ಯವಾದ ಬೆಲೆ ಸಿಗದೇ ಇದ್ದರೆ ಖರ್ಚು ಜಾಸ್ತಿ ಇದೆ, ಆದಾಯ ಕಡಿಮೆ ಆಗ್ತಾಯಿದೆ.
ಹ್ಮ್
ಅದರಿಂದ ಸಣ್ಣ ಹಿಡುವಳಿದಾರರು not economically viable ಅಂತ, ಅಂದರೆ ಆ ಒಂದು ಆರ್ಥಿಕ ದೃಷ್ಟಿಯಿಂದ ಲಾಭದಾಯಕವಾಗಿಲ್ಲ ಅಂತ.
ಹ್ಮ್ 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 ಲಾಭದಾಯಕ ಅಲ್ಲ. ಹ್ಮ್
ಅದನ್ನು ಯಾವ ಥರ ಅಂದರೆ ಲಾಭದಾಯಕವಾಗಿ ಯಾವ ಥರ ಮಾರ್ಪಾಡು ಮಾಡಬೇಕು ಅಥವಾ ಯಾವ ಥರ ಅದನ್ನು ಪರಿವರ್ತನೆ ಮಾಡಬೇಕು ಅನ್ನೋದು ಇದು ನಿಜವಾದ ಒಂದು it is A challenge ಅಂತ, ಸವಾಲು ಅಂತ ಹೇಳ್ಬೋದು.
ಹ್ಮ್ ಸವಾಲು.
ಅದು ಬರೀ ನಾವು ಕೃಷಿಯ ಆದಾಯವನ್ನೇ ನಂಬ್ಕೊಂಡ್ರೆ ಆಗಲ್ಲ, ಕೃಷಿಯೇತರ ಮತ್ತು ನಾನ್ ಫಾರಮ್ ಇನ್ಕಮ್ ಡೈವರ್ಸಿಫಿಕೇಷನ್ ಅಂತ ಏನಂತೀವಿ, ಕೃಷಿಯಲ್ಲಿ ಅಥವಾ ಸಮಗ್ರ ಕೃಷಿ ಪದ್ಧತಿಗಳು, ಕೃಷಿಯಲ್ಲಿಯೇ ಡೈವರ್ಸಿಫಿಕೇಷನ್ ಟುವರ್ಡ್ಸ್ ಅಂದರೆ ಎಲ್ಲ ಆ ಪ್ರಾಂತದ ಅಂದರೆ ಆ ಒಂದು ಕ್ಲೈಮೆಟಿಕ್ ತಕ್ಕಂತೆ ಬೆಳೆಗಳನ್ನು ಬೆಳೆಸೋದ್ರ ಜೊತೆಗೆ ಎಲ್ಲರೂ ಬೆಳೆಯೋ ಬೆಳೆಗಳು ಎಲ್ಲ ಅಂದರೆ ಇವನು ಟೊಮೆಟೊ ಹಾಕಿದಾನಂದರೆ ಎಲ್ಲರೂ ಟೊಮೆಟೊ ಹಾಕೋಕ್ಕೆ ಹೋಗ್ತಾರೆ.
ಹ್ಮ್
ಆ ಥರ ನೋಡಿ ಆ ಥರ ಬೆಳೆಗಳಲ್ಲಿ ಸ್ವಲ್ಪ ಯುನಿಕ್ನೆಸ್ಸು ಇರಬೇಕು. ಯಾವ ಸಮಯಕ್ಕೆ ಯಾವ ಬೆಳೆ ಬೆಳೆದ್ರೆ ನಮಗೆ ಬರುತ್ತೆ ಅನ್ನೋದ್ರಿಂದ ಆ ಒಂದು ಡೈವರ್ಸಿಫಿಕೇಷನ್ ಅಂದರೆ ಫಾರಮ್ ಡೈವರ್ಸಿಫಿಕೇಶನ್, ಬೆಳೆಗಳ ಜೊತೆಗೆ ಉಪಕಸಬುಗಳಾಗದಂಥ ಮೇಕೆ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮಶ್ರೂಮ್ ಕಲ್ಟಿವೇಷನ್, ಈ ಉಪ ಉದ್ಯಮಗಳೆಲ್ಲ ಇದೆಯಲ್ಲ, ಇವು ಕೂಡ ಲಾಭದಾಯಕವಾಗಿವೆ.
ಕೋಳಿ.
ಎಸ್ಪೆಷಲಿ ಈವನ್ ಹಂದಿ ಸಾಕಾಣಿಕೆ ಕೆಲವು ಏರಿಯಾದಲ್ಲಿ ತುಂಬ ಅಂದರೆ ಶಾರ್ಟೆಸ್ಟ್ ಟೈಮ್ನಲ್ಲಿ ನಮಗೆ ಹಣ ಜಾಸ್ತಿ ಬರಬೇಕು ಅಂದರೆ ಇಂಥ ಇದರ ಮೇಲೆ ಬಂಡವಾಳ ಹಾಕಬೇಕು. ಈಗಂತೂ ಕೆಲವರೆಲ್ಲ ಲಾರ್ಜ್ ಸ್ಕೇಲ್ನಲ್ಲಿ ಕುರಿ ಮತ್ತು ಮೇಕೆ ಇದರಿಂದನೂ ಉದ್ದಿಮೆಗಳಾಗಿ ಬಂಡವಾಳ ಹಾಕ್ತಾ ಇದ್ದಾರೆ. ಇದರ ಜೊತೆಗೆ ನಾನ್ ಡೈವರ್ಸಿಫಿಕೇಶನ್ ಅಂದರೆ ಫಾರಮ್ ಅಂದರೆ ನಾನ್ ಫಾರಮ್ ಆಕ್ಟಿವಿಟೀಸ್ ಇದೆಯಲ್ಲ, ಈಗ ಉದಾಹರಣೆಗೆ ಹೌದು, ಈಗ ಕೃಷಿಯ ಮೇಲೆ ಪೂರ್ಣ ಅವಲಂಬಿತ ಆಗಿರತಕ್ಕಂಥವ್ರು ಯಾರು ಹಣ ಅಂದರೆ ಆದಾಯ ಜಾಸ್ತಿ ಬರ್ತಾ ಇಲ್ಲ ಅವರಿಗೆ.
ಕೃಷಿಯೇತರ ಚಟುವಟಿಕೆಗಳು.
ಅವರೇನಾಗಿದೆ ನಾನ್ ಡೈವರ್ಸಿಫಿಕೇಶನ್, ಯಾವುದು ಸಣ್ಣ ಒಂದು ವ್ಯಾಪಾರ ಇರ್ಬೋದು, ಒಂದು ಹೋಟೆಲ್ ಬಿಸ್ನೆಸ್ ಇರ್ಬೋದು, ಇನ್ನೊಂದು ಒಂದು ವರ್ಕ್ಶಾಪ್ ಇರ್ಬೋದು, ಈ ಥರ. ಮತ್ತು ಈ ಕೃಷಿಯಲ್ಲಿ ಏನಾಗ್ತಾ ಇದೆ, ನಮ್ಮ ಮಾನ್ಯ ಅಂದರೆ ಹೇಳಬೇಕು ಅಂದರೆ ಮೆನ್ ಲೇಬರ್ ಅಂತ ಏನು ಹೇಳ್ತೀವಿ, ಆ ಒಂದು ಕೃಷಿಯಲ್ಲಿ ತಕ್ಕ ಕೃಷಿ ಕಾರ್ಮಿಕರು ಈಗ ಅವಕಾಶಗಳು ಬೇರೆ ಕಡೆ ಇರೋದ್ರಿಂದ ಈ ಕೃಷಿಯಲ್ಲಿ ಏನು ಪ್ರತಿಫಲ ಸರಿಯಾಗಿ ಸಿಗ್ತಾ ಇಲ್ಲ ಅನ್ನೋ ದೃಷ್ಟಿಯಿಂದ ಮೈಗ್ರೇಟ್ ಆಗಿ ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ದಾರೆ.
ಕೃಷಿ ಕಾರ್ಮಿಕರು ವಲಸೆ ಹೋಗ್ತಾ ಇದ್ದಾರೆ.
ಹಾಗಾಗಿ ಇಲ್ಲಿ ವಯಸ್ಸಾದವರು, ಮಹಿಳೆಯರು, ಇವರು ಜಾಸ್ತಿ they are struggling on agriculture sector. ಅಂದರೆ ಕೃಷಿಯಲ್ಲಿ ಇವರ ಪಾತ್ರ ಜಾಸ್ತಿ ಆಗಿದೆ, ಎಸ್ಪೆಷಲಿ ಮಹಿಳೆಯರ ಪಾತ್ರ ಜಾಸ್ತಿ ಆಗಿದೆ. ಸೊ ಅವರು
ಈಗೊಂದು ಕರೆ ಇದೆ.
ಖಂಡಿತ ಖಂಡಿತ
ಧಾರವಾಡದಿಂದ ಕಶ್ಯಪ ತಾಮ್ರಾಣಿಯವರು ಕರೆ ಮಾಡಿದ್ದಾರೆ. ನಮಸ್ಕಾರ ತಾಮ್ರಾಣಿಯವರೇ.
ನಮಸ್ಕಾರ ರೀ ಸರ್.
ಹಾ, ಪ್ರಶ್ನೆ ಕೇಳಿ ತಾಮ್ರಾಣಿಯವರೇ.
ಸರ್, ಈಗ ಬೆಂಬಲ ಬೆಲೆಗಳನ್ನ ಕೊಡ್ತಾರಲ್ಲ ಸರ್ಕಾರ,
ಹಾ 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 ಹಾ
ಬೆಂಬಲ ಬೆಲೆಗಳಿಗೆ
ಕೇಳಿ
ಕೇಳಿ ಕೇಳಿ ಪ್ರಶ್ನೆ ಕೇಳಿ.
ಬೆಂಬಲ ಬೆಲೆಗಳನ್ನು ಯಾವ ಆಧಾರ ಮೇಲೆ ಕೊಡ್ತಾರೆ ಸರ್?
ಹಾ
ಬರೀ ಈಗ ನಾವು ಭೂಮಿಗೆ ಏನು ಹಾಕ್ತೇವಿ ಅದರ ಖರ್ಚು ವೆಚ್ಚ ಅಷ್ಟೇನು, ಅದ್ರ ಜೊತೆಗೆ ಲಾಭನೂ ಇರ್ತೈತೆ.
ಅದು ಬೆಂಬಲ ಬೆಲೆ ಅದನ್ನು ನಾವು ನಿಗದಿ ಮಾಡಬೇಕಾದ್ರೆ ಅದನ್ನು ಉತ್ಪಾದನಾ ವೆಚ್ಚ ಲೆಕ್ಕ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್.
ಆ ಉತ್ಪಾದನಾ ಲೆಕ್ಕ ಒಂದು ಎಕರೆವಾರು ಎಷ್ಟು ಬರುತ್ತೆ ಅಂತ ಆ ಉತ್ಪಾದನೆ ವೆಚ್ಚದ ಆಧಾರದ ಮೇಲೆ, ಅಂದರೆ ನಿಮ್ಮ ಮ್ಯಾನೇಜ್ಮೆಂಟ್ ಕೂಡ ಸೇರಿಕೊಂಡು ಅದರಲ್ಲಿ, ಅಂದರೆ ಸ್ವಾಮಿನಾಥನ್ ಕಮಿಷನ್ ಏನು ರೆಕಮೆಂಡ್ ಮಾಡಿದಾರೋ ಅದು
1.5 ಪಟ್ಟು, 150%ರಷ್ಟು.
1.5 ಪಟ್ಟು ಜಾಸ್ತಿ ಅಷ್ಟು ಸೇರಿಸಿ ಇದರ ಮೇಲೆ ಕೊಡಬೇಕು. ಅದು ಕೊಡ್ತಾ ಇದ್ದಾರೆ. ಅಂದರೆ ಈಗ ಮಾರ್ಕೆಟ್ ಬೆಲೆಗಿಂತ ಈ ಒಂದು ಬೆಂಬಲ ಬೆಲೆ ಜಾಸ್ತಿ ಆಗಿದೆ. 3-4 ವರ್ಷಗಳಿಂದ ನೋಡ್ತಾ ಇದೀವಲ್ಲ, ಬೆಂಬಲ ಬೆಲೆ ಎಲ್ಲ ಬೆಲೆಗಳಿಗೂ ಜಾಸ್ತಿ ಮಾಡ್ತಾನೆ ಇದ್ದಾರೆ ಸರ್ಕಾರದವರು. ಇದರಿಂದ ಅಂದರೆ ಅದೊಂದೇ ಪರಿಹಾರ ಅಂತ ನಾನು ಹೇಳೋಕ್ಕಾಗಲ್ಲ ಮೂರ್ತಿ.
ಈಗ
ಏನಾಗುತ್ತೆ ಅದು ಈವನ್ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ ನೀವು ಇದು ಜಾಸ್ತಿ ಆದಾಗ. ಹೇಳಿ
ಡಾಕ್ಟರ್ ನಾಗರಾಜ್ ಅವರು ಈಗ ಏನು ಸಲಹೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸರ್ಕಾರ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ತದೆ. ಈಗ ಮಾರುಕಟ್ಟೆ ಬೆಲೆ ಏನಾದರೂ ಬೆಂಬಲ ಬೆಲೆಗಿಂತ ಕಡಿಮೆ ಇದ್ದ ಪಕ್ಷದಲ್ಲಿ ಆಗ ಅದರ ವ್ಯತ್ಯಾಸ ಏನಿರುತ್ತೆ, ಮಾರುಕಟ್ಟೆ ಬೆಲೆ ಮತ್ತು ಬೆಂಬಲ ಬೆಲೆಯ ಮಧ್ಯದ ವ್ಯತ್ಯಾಸ ಏನಿರುತ್ತೆ ಅದಷ್ಟನ್ನು ನೇರವಾಗಿ ರೈತರ ಖಾತೆಗಳಿಗೆ ಅವರು ಜಮಾ ಮಾಡಿದ್ರೆ ಅದರಿಂದ ರೈತರಿಗೆಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ ಡಾಕ್ಟರ್ ನಾಗರಾಜ್ ಅವರು ಸಲಹೆ ನೀಡ್ತಾ ಇದ್ದಾರೆ.
ಕಡಿಮೆ ಎಸ್ ಇರುತ್ತೆ, ಜಮಾ ರೈತರಿಗೆ ಅನುಕೂಲ ಆಗುತ್ತೆ.
ಧನ್ಯವಾದಗಳು ಸಾಮ್ರಾಣಿ ಅವರೇ. ಡಾಕ್ಟರ್ ನಾಗರಾಜ್ ಅವರೇ, ಇದುವರೆಗೆ ನೀವು ಈ ಬಜೆಟ್ ಬಗ್ಗೆ, ಕೇಂದ್ರದ ಬಜೆಟ್ ಬಗ್ಗೆ ಉತ್ತಮ ಮಾಹಿತಿಯನ್ನು ನೀಡಿದಿರಿ, ರೈತರ ಪ್ರಶ್ನೆಗಳಿಗೆ ಸಮಂಜಸವಾದ ಉತ್ತರವನ್ನು ನೀಡಿದಿರಿ. ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ.